ಮುರುಘಾಸ್ವಾಧ್ಯಾಯ ಪೀಠ ಹಾಗೂ ಶ್ರೀ ಮುರುಘರಾಜೇಂದ್ರ ಮಹಾಸಂಸ್ಥಾನ ಮಠ ಟ್ರಸ್ಟ್ ಆಯೋಜಿಸಿರ್ತಕ್ಕಂಥ ಕಾರ್ಯಕ್ರಮ ಉಪಸ್ಥಿತರಿದ್ದಾರೆ. ಹಾಗೂ ಶ್ರೀಯುತರಾದಂಥ ಉಮೇಶ ರಾಜು ಅವರು ಕೂಡ ಹಾಜರಿದ್ದಾರೆ. ಮತ್ತೆ ಆ ದಿನದ ಸೇವೆ ಒಂದು ಉದ್ಘಾಟನಾ ಸಮಾರಂಭದ ಸೇವೆ
ಸೇವೆ ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲ ಬಡಾವಣೆಗಳಲ್ಲಿ ನಡೆಯುವಂಥ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಮೂಲಕ ಕೈ ಜೋಡಿಸಬೇಕಾಗಿ ನಾನು ಶ್ರೀ ಮಠದ ಪರವಾಗಿ ನಿಮ್ಮೆಲ್ಲರನ್ನು ಕೋರುತ್ತೇನೆ. ನಮಸ್ಕಾರ. ತುಂಗಾ ನದಿ ತೀರದಲ್ಲಿರುವಂತಹ ಬೆಕ್ಕಿನಕಲ್ಮಠ ಹಲವಾರು ವರ್ಷಗಳಿಂದ ತನ್ನ ಕಾರ್ಯಕ್ರಮವನ್ನು ನಡೆಸ್ಕೊತಾ ಬರ್ತಾ ಇದೆ. ಈ ಶ್ರಾವಣ ಚಿಂತನ ಮತ್ತು ಪ್ರತಿ ತಿಂಗಳು ನಡೆಯುವಂಥ ಹುಣ್ಣಿಮೆ ಕಾರ್ಯಕ್ರಮ ಕಳೆದ ನಲವತ್ತೈದು ವರ್ಷಗಳಿಂದ ನಡೆಸ್ತಾ ಬಂದಿದೆ. ಇದೊಂದು ಅದ್ಭುತವಾದ ಸಾಧನೆ ಮತ್ತು ಶ್ರೀಮಠಕ್ಕೆ ಸಲ್ಲುವಂಥ ಅಭಿನಂದನೆಗಳು ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಪ್ರತಿ ತಿಂಗಳು ನಡೆಯುವ ಕಾರ್ಯಕ್ರಮದ ಜೊತೆಗೆ ಶ್ರಾವಣ ಮಾಸದಲ್ಲಿ ಶ್ರಾವಣ ಚಿಂತನ ಕಾರ್ಯಕ್ರಮ ಇದನ್ನು ಸಹ ಮನೆ ಮನೆಗಳಲ್ಲಿ ಮಾಡ್ತಾರೆ. ನಾವು ಏನು ಹುಣ್ಣಿಮೆ ಕಾರ್ಯಕ್ರಮವನ್ನು ಕೇವಲ ಮಠದಲ್ಲಿ ನಡೆಸ್ತೇವೆ, ಶ್ರಾವಣ ಚಿಂತನವನ್ನು ಶ್ರಾವಣ ಮಾಸದಲ್ಲಿ ಪ್ರತಿನಿತ್ಯ ಅಂದರೆ ಮೂವತ್ತು ದಿನಗಳ ಕಾಲ ವಿವಿಧ ಬಡಾವಣೆಗಳಲ್ಲಿ ವಿವಿಧ ನಮ್ಮ ನಾಗರಿಕರ ಸನ ಮನೆಗಳಲ್ಲಿ ಭಕ್ತರ ವಸತಿಗಳಲ್ಲಿ ಮಾಡ್ತೀವಿ.
ಭಕ್ತರ ಮನೆಗೆ.
ಇದರಲ್ಲಿ ಯಾವುದೇ ಜಾತಿ ಭೇದ ಅಥವಾ ಹಣಕಾಸಿನ ವ್ಯಾಮೋಹ ಅಥವಾ ಅದರ ಅನುಷ್ಠಾನಗಳಿಲ್ಲದಂತೆ ಯಾವ ಭಕ್ತರು ತಮ್ಮ ಮನೆಯಲ್ಲಿ ಈ ಕಾರ್ಯಕ್ರಮ ನಡಿಬೇಕು ಅಂತಾರೋ ಎಲ್ಲರ ಮನೆಗಳಿಗೂ ನಮ್ಮ ಸ್ವಾಮೀಜಿಗಳು ಪಾದಾರ್ಪಣೆ ಮಾಡುವ ಮೂಲಕ ಪ್ರತಿನಿತ್ಯ ಸಂಜೆ ಆರು ಗಂಟೆಗೆ ಆರಂಭವಾಗ ಕಾರ್ಯಕ್ರಮ ಎಂಟು ಗಂಟೆಗೆ ಮುಗೀತದೆ. ಯಾವುದೇ ಥರದ ಆರ್ಥಿಕ ಒತ್ತಡಗಳು ಆ ಸಮಾಜದ ಆ ಮನೆಯವರ ಮೇಲೆ ಇರುವುದಿಲ್ಲ. ಅವರು ನೀಡುವಂತಹ ಸತ್ಕಾರಕ್ಕೆ ಆ ಭಾಗದ ಎಲ್ಲ ಭಕ್ತಾದಿಗಳು ಬಂದು ಶ್ರಾವಣ ಚಿಂತನೆಯಲ್ಲಿ ಭಾಗವಹಿಸ್ತಾರೆ. ಇದರದ ಮುಖ್ಯ ಕಾ ಒಂದು ಉದ್ದೇಶ ಅನ್ನಂದರೆ ಶ್ರಾವಣ ಅಂದರೆ ಏನು, ಶ್ರಾವಣ ಮಾಸದಲ್ಲಿ ಆರಂಭವಾಗ ಪೂಜೆ ಪುನಸ್ಕಾರಗಳ ಬಗ್ಗೆ ವಿವರಗಳನ್ನು ಹೇಳುವುದು, ಹಾಗೆ ನಮ್ಮ ಸಮಾಜದಲ್ಲಿ ಆಗಿ ಹೋದಂಥ ಮಹನೀಯರುಗಳ ಬಗ್ಗೆ ವಿಚಾರ ವಿನಿಮಯಗಳನ್ನು ನಮ್ಮ ಜನರಿಗೆ ತಿಳಿಸುವುದು ಒಂದು ಮಹತ್ತರವಾದ ಕಾರ್ಯಕ್ರಮ ಇದೆ. ಇದೇ ಯಾವುದೇ ಒಂದು ಜಾತಿಗೆ ಸೀಮಿತವಾದಂಥ ಕಾರ್ಯಕ್ರಮ ಅಲ್ಲ, ಯಾರು ಬೇಕಾದರೂ ಈ ಕಾರ್ಯಕ್ರಮಕ್ಕೆ ಒಳಗೂಡಿಸ್ಬೋದು. ಪ್ರತಿ ವರ್ಷದಂತೆ ಹೆಚ್ಚು ಹೆಚ್ಚು ಜನ ಭಕ್ತಾದಿಗಳು ಈ ಕಾರ್ಯಕ್ರಮಕ್ಕೆ ಕೈ ಜೋಡಿಸ್ತಿರುವುದರಿಂದ ಈ ಒಂದು ಈ ತಿಂಗಳ ಶ್ರಾವಣ ಮಾಸದಲ್ಲಿ ಒಂದೊಂದು ದಿನ ಎರಡೆರಡು ಕಾರ್ಯಕ್ರಮಗಳು, ಅಂದರೆ ಬೆಳಗ್ಗೆ ಒಂದು ಸಾಯಂಕಾಲ ಒಂದು ಕಾರ್ಯಕ್ರಮ ನಡೆಯುವಂತಹ ಪೂಜ್ಯ ಗುರುಗಳ ಆಶೀರ್ವಾದಗಳನ್ನು ಪಡೆಯುವಂತಹ ಸಹಕಾರ ಸಿಗ್ತಾ ಇದೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಸೋಮವಾರ ಅಂದರೆ ಐದನೇ ತಾರೀಕು ಸೋಮವಾರ ಸಂಜೆ ಆರು ಮೂವತ್ತಕ್ಕೆ ಬೆಕ್ಕಿನಕಲ್ಮಠದ ಸಭಾಂಗಣದಲ್ಲಿ ದಿವ್ಯ ಸಾನ್ನಿಧ್ಯದ ಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಆಗ್ತದೆ. ಹಾಗೂ ಉದ್ಘಾಟನೆಯನ್ನು ನಮ್ಮ ಮಾನ್ಯ ಮಾಜಿ ವಿಧಾನಸಭಾ ಪರಿಷತ್ತಿನ ಸದಸ್ಯರಾದ ರುದ್ರೇಗೌಡರು ಮಾಡ್ತಾ ಇದ್ದಾರೆ. ನಮ್ಮ ಜನಪ್ರಿಯ ಶಾಸಕರಾದ ಚನ್ನಬಸಪ್ಪನವರು ಇರ್ತಾರೆ, ಹಾಗೆ ಧನಂಜಯ ಸರ್ಜಿಯವರು ಇರ್ತಾರೆ, ಹಾಗೆ ಎಸ್ ಜಿ ಶಶಿಧರ್ ನಿವೃತ್ತ ಅಧೀಕ್ಷಕರು ಇವರು ಇರ್ತಾರೆ. ಹಾಗೆ ಈ ಸೇವಾಕರ್ತರು ಅಂದರೆ ಪ್ರತಿನಿತ್ಯ ನಡೆಯುವಂಥ ಕಾರ್ಯಕ್ರಮಕ್ಕೆ ಒಬ್ಬೊಬ್ಬರು ಸೇವಾಕರ್ತರಾಗಿ ಬರ್ತಾರೆ. ಪ್ರಥಮ ಇದು ಉದ್ಘಾಟನಾ ಸಮಾರಂಭದ ಸೇವಾಕರ್ತರಾಗಿ ಅಧ್ಯಕ್ಷರು ಮತ್ತು ಸದಸ್ಯರು ವಿದ್ಯುತ್ ಇಲಾಖೆ, ವೀರಶೈವ ಲಿಂಗಾಯತ ನೌಕರ ಕ್ಷೇಮಾಭಿವೃದ್ಧಿ ಸಂಘದವರು ಮಾಡ್ತಾ ಇದ್ದಾರೆ. ಹಾಗೆ ಪ್ರತಿನಿತ್ಯ ಒಂದೊಂದು ಮನೆಗಳಲ್ಲಿ ನಡೆಯುವಂಥ ಸಂದರ್ಭದಲ್ಲಿ ಪ್ರತಿನಿತ್ಯ ಒಂದೊಂದು ವಿಚಾರಗೋಷ್ಠಿಗಳಲ್ಲಿ ಒಬ್ಬೊಬ್ಬ ಮಹನೀಯರು ನಮ್ಮ ಸಮಾಜದಲ್ಲಿ ಸೇವೆಗಳನ್ನು ಸಲ್ಲಿಸಿ ಮರೆತೋದಂಥ ಅವರ ನೆನಪುಗಳು ಮತ್ತು ಅವರ ಆಚರಣೆಗಳು, ಅವರ ಆದರ್ಶಗಳನ್ನು ನಾವು ಅನುಸರಿಸಲಿಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಪ್ರತಿ ಮನೆಯಲ್ಲೂ ಪ್ರತಿನಿತ್ಯ ಒಂದೊಂದು ವಿಚಾರಗೋಷ್ಠಿಯಲ್ಲಿ ಮಾಡ್ತಾ ಬರ್ತಾರೆ. ಹಾಗೆ ಸಮಾರಂಭದ ಸಮಾರೋಪ ಸಮಾರಂಭ ಒಂದು ಒಂಬತ್ತು ಇಪ್ಪತ್ನಾಲ್ಕನೇ ಭಾನುವಾರ ಸಂಜೆ ಆರು ಮೂವತ್ತಕ್ಕೆ ಮತ್ತು ಇದು ಸಹ ಮಠದ ಆಶ್ರಯದಲ್ಲಿ ಮಠದ ದಿವ್ಯ ಸಾನ್ನಿಧ್ಯದಲ್ಲಿ ನಡೀತದೆ. ಇದರ ಸೇವಾಕರ್ತರಾಗಿ ಅಧ್ಯಕ್ಷರು ಮತ್ತು ಸದಸ್ಯರು ಜಿಲ್ಲಾ ಕೈಗಾರಿಕಾ ತರಬೇತಿ ಕೇಂದ್ರ A P M C Sagar ರಸ್ತೆಯಲ್ಲಿರುವ ಮತ್ತು ಅಲ್ಲಿ ಶ್ರೀ ಹರ್ಷ ಕಾಮತ್ರವರ ಉಸ್ತುವಾರಿಯಲ್ಲಿ ನಡೀತದೆ ಈ ಕಾರ್ಯಕ್ರಮ.